Hello guys, welcome back to my channel. So guys, first video ನೋಡ್ತಾ ಇದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರೋಂಥ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಗೈಸ್, ತಮ್ಮನೆಲ್ಲ ನೋಡಿದ ಹಾಗೆಯೇ ನಮ್ಮ ಅಂದರೆ ಇಶಾನಿ ಅವ್ರ ಕಡೆಯಿಂದ ಒಂದು ಇಂಟರ್ವ್ಯೂವಲ್ಲಿ ಒಂದು ಕೆಲವೊಂದಿಷ್ಟು ಮಾತುಗಳು ಬರುತ್ತೆ. ಅದು ಯಾವ ಮ್ಯಾಟ್ರ್ ಬಗ್ಗೆ ಅಂತಂದರೆ, ಅವರು ಪ್ರತಾಪ್ ಅವ್ರಿಗೆ ಏನೊಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರಲ್ಲ, ಪ್ರತಾಪ್ ಸಿಂಪತಿಯಿಂದ ಮನೇಲಿ ಉಳ್ಕೊಂಡಿದ್ದಾನೆ, ಕಾಗೆ ಥರ ಕಕ್ಕ ಮಾಡಿಕೊಂಡು ಮನೆಯಲ್ಲೆಲ್ಲ ಫುಲ್ ಸಿಂಪತಿ ಅಂದರೆ ಸಿಂಪತಿ ಎಲ್ಲ ಗಿಟ್ಸ್ಕೊಂಡ್ಬಿಟ್ಟು ಮನೇಲಿ ಉಳ್ಕೊಂಡಿದ್ದಾನೆ ಅಂತ. ಆ ಮಾತು ಬಗ್ಗೆನೇ ಯೂಟ್ಯೂಬರ್ ಇಂಟರ್ವ್ಯೂ ಮಾಡೋ ಟೈಮಲ್ಲಿ ಕೇಳ್ತಾನೆ ಅವ್ರಿಗೆ. ಅವ್ರೇನು ರಿಪ್ಲೈ ಕೊಡ್ತಾರೆ ನಿಮಗೆ ಫುಲ್ ಶಾಕಿಂಗ್ ಅನ್ಸುತ್ತೆ ಅದರಲ್ಲಿ. ಸೊ ಅದ್ರ ಬಗ್ಗೆ ಕ್ಲಿಯರಾಗಿ ಮಾತಾಡ್ತಾ ಹೋಗೋಣ. ಇನ್ಫ್ಯಾಕ್ಟ್ ನಿನ್ನೆ ನಮ್ಮ ಕಿಚ್ಚ ಸುದೀಪ್ ಅವ್ರು ಕೊಟ್ಟಂಥ ಅಂದರೆ ಸ್ಟೇಟ್ಮೆಂಟ್ಗಳು ಏನಿದೆ ಅವ್ರಿಗೆ, ಆ ಕಾಗೆ ಕಕ್ಕಾನೇ ಶಾಲಲ್ಲಿ ಸುತ್ತಕೊಂಡು ಇಶಾನಿ ಅವ್ರ ಮುಖಕ್ಕೆ ಹೊಡೆದಂಗಿತ್ತು ಅದು. ಇಶಾನಿ ಮತ್ತು ರಕ್ಷಕ್ ಬುಲೆಟ್ ಅವರ ಮುಖಕ್ಕೆ ಸಖತ್ ಇಷ್ಟ ಆಯಿತು ನನಗೆ ಮಾತ್ರ. ಕೊನೆಗೂ ಕೂಡ ಪ್ರತಾಪ್ ಮತ್ತು ನಮ್ರತಾ ಮತ್ತು ಅದೇ ಹಾಗೆ ಹಾಗೂ ನಮ್ಮ ಕಾರ್ತಿಕ್ ಅವ್ರಿಗೂ ಕೂಡ ಮೂರು ಜನಕ್ಕೂ ಕೂಡ ನ್ಯಾಯ ಸಿಕ್ತು ಅಂತ ಅನಿಸ್ತು ನನಗೆ ನಿನ್ನೆ ಒಂದು ಎಪಿಸೋಡ್ ನೋಡಿದ ಮೇಲೆ. ಅದೇ ರೀತಿ ಈಗ ಅಂದರೆ ಏನದು, ನಿನ್ನೆ ಒಂದು ಎಪಿಸೋಡ್ಗೆ ಇಶಾನಿ ಮತ್ತು ರಕ್ಷಕ್ ಅವ್ರನ್ನ ಅವರಿಬ್ಬರನ್ನು ಕೂಡ ಕರೆಸಬೇಕಿತ್ತು. ಅಂದರೆ ಸ್ಯಾಟರ್ಡೆ ಎಪಿಸೋಡ್ ಅವರಿಬ್ಬರನ್ನು ಕೂಡ ಶೂಟಿಂಗಲ್ಲಿ ಕೂರಿಸ್ಬಿಟ್ಟು ಆ ಒಂದು ಎಪಿಸೋಡ್ನ ಶೂಟ್ ಮಾಡಿದರೆ ಇನ್ನೂ ಸಖತ್ತಾಗಿರ್ತಾಯಿತ್ತು. ಬಟ್ ಓಕೆ, ಅಟ್ಲೀಸ್ಟ್ ಅಷ್ಟಾದರೂ ಕೂಡ ರಿಪ್ಲೈ ಕೊಟ್ಟರಲ್ವ ಅವ್ರಿಗೆ, ಅಷ್ಟು ಸಾಕಾಗುತ್ತೆ. ಓಕೆ ಗೈಸ್, ಇವಾಗ ಒಂದು ಆ ಒಂದು ಇಂಟರ್ವ್ಯೂ ಬಗ್ಗೆ ಮಾತಾಡೋದಾದರೆ, ಇಂಟರ್ವ್ಯೂವರ್ ಬಂದು ಮೊದಲು ಕೇಳ್ತಾರೆ, ಇಶಾನಿ ಅವರು ನಿಮ್ಮ ತಲೆಯಲ್ಲಿ ಅಂದರೆ ಪ್ರತಾಪಿಗೆ ಯಾವ ಥರ ಅನ್ಬೇಕು ಅಂತ ಹೇಗೆ ಅನ್ನಿಸ್ತು ಅಂತ ಕೇಳಿದಾಗ, ಇಶಾನಿ ಅವ್ರ ಬಾಯಲ್ಲಿ ಬರುವಂಥ ಮೊದಲ ಮಾತು ಏನಪ್ಪ ಅಂತಂದರೆ, ಸರ್ ಅಂದರೆ ನನಗೆ ಕನ್ನಡ ಬರಲ್ಲ ಸರ್, ನಾನು ಕನ್ನಡ ಇವಾಗ ಇವಾಗ ಕಲಿತಾ ಇದ್ದೇನೆ. ಸೊ ಅಂದರೆ ಮೇ ಬಿ ನನ್ನ ಬಾಯಲ್ಲಿ ಮಿಸ್ ಆಗಿಬಿಟ್ಟು ಆ ಒಂದು ಮಾತುಗಳು ಬಂದಿದೆ, ಕಾಗೆ ಅನ್ನೋದಾಯಿತು, ಸಿಂಪತಿ ಅಂತ ಆತಾಯಿತು ಅಂತ. ಎಸ್, ನಿಮ್ಗೆ ಅನ್ಸುತ್ತೆ ನಿಜವಾಗ್ಲೂ ಅಂದರೆ ಇಶಾನಿ ಅವ್ರಿಗೆ ಏನು ಬಾಯಿ ತಪ್ಪಿ ಅಂದರೆ ಕನ್ನಡ ಬರಲ್ಲ, ಬಾಯಿ ತಪ್ಪಿ ಅವ್ರಿಗೆ ಆ ಥರ ಮಾತುಗಳು ಬಂದಿದೆ ಅಂತ? ನನ್ನ ಪ್ರಕಾರ ಇಂಟೆನ್ಷನಲ್ಲಾಗಿ ಅಂದರೆ ಏನು ಈಚೆಯಿಂದ ಒಳಗಡೆ ಬರುವಾಗಲೇ ತಲೆಯಲ್ಲಿ ಇಟ್ಕೊಂಡ್ಬಂದಿದ್ದಾರೆ. ಅದು ಕೂಡ ಬಂದ ತಕ್ಷಣ ಇನ್ಸ್ಟಂಟಾಗಿ ಹೇಳ್ತಾರೆ ಸಿಂಪತಿಗೋಸ್ಕರ ಆಡ್ತವನೆ ಇವನು ಕಕ್ಕ ಥರ ಅಂತ. ಏನೋ ಗುರು ಅಲ್ಲ ಹೇಳೋದು ಒಂದು, ಆಮೇಲೆ ಮತ್ತೆ ನೋಡಿದ್ರೆ ಕನ್ನಡ ಕಲಿತಾ ಇದ್ದೀನಿ ನಾನು ಕನ್ನಡ ಅಷ್ಟೊಂದು ಸ್ಟ್ರಾಂಗ್ ಆಗಿಲ್ಲ, ಸೊ ಅದರಿಂದನೇ ಮೇ ಮಿಸ್ಟೇಕ್ಸ್ ಆಗ್ಬಿಟ್ಟು ಬಂದಿದೆ ಅಂತ ಹೇಳೋದು ಒಂದು. ಗೈಸ್, ಎಷ್ಟು ಜನಗಳಿಗೆ ಸರಿ ಅನಿಸುತ್ತೋ ತಪ್ಪು ಅನಿಸುತ್ತೋ ನೀವೇ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ 100% ಇಂಟೆನ್ಷನಲ್ಲೇ ಹೇಳಿದ್ದು ಪ್ರತಾಪ್ಗೆ ಅವರು. ಅದೇ ರೀತಿಯಾಗಿ ಇನ್ನೂ ಒಂದು ಮಾತು ಕೇಳ್ತಾರೆ, ಅಂದರೆ ಇವಾಗ ಇನ್ಫ್ಯಾಕ್ಟ್ ನಮ್ಮ ಮೈಕಲ್ ಅವರು ಕೂಡ ಕನ್ನಡ ಕಲಿತಾ ಇದ್ದಾರೆ, ಬಟ್ ನಿಮ್ಗಿಂತ ಅವರು ಕನ್ನಡ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ಇವಾಗ ಬಿಗ್ ಬಾಸ್ ಮನೆಗೆ ಬಂದ ಮೇಲೆ. ಬಟ್ ಯಾವತ್ತೂ ಕೂಡ ಅಂದರೆ ಇಂಟರ್ವ್ಯೂವರ್ ಹೇಳ್ತಾರೆ ಅವ್ರಿಗೆ, ಬಟ್ ಯಾವತ್ತೂ ಕೂಡ ಮೈಕಲ್ ಅವರ ಬಾಯಲ್ಲಿ ಮಿಸ್ ಆಗ್ಬಿಟ್ಟು ಕೂಡ ಒಂದೇ ಒಂದು ವರ್ಡ್ ಕೂಡ ಇವಾಗ ನಿಮ್ಮ ಬಾಯಲ್ಲಿ ಬರುತ್ತಾ ವರ್ಡ್ಸ್ ಬಂದಿಲ್ಲ ಅಂತ ಹೇಳ್ತಾರೆ. ನಿಮ್ಗೆ ಗೊತ್ತಿರ್ಬೋದು, ಇಶಾನಿ ಬಾಯಲ್ಲಿ ಕಂಪ್ಲೀಟಾಗಿ ಒಂದು ದೊಡ್ಡ ಸ್ಟೇಟ್ಮೆಂಟೇ ಬರುತ್ತೆ ಅಲ್ಲಿ, ಸಿಂಪತಿಗೋಸ್ಕರ ಆಡ್ತಾವನೆ, ಅದೇ ರೀತಿಯಾಗಿ ಕಾಗೆ ಥರ ಅದೇ ಆ ಸ್ಟೇಟ್ಮೆಂಟ್ ಫುಲ್ ಒಂದು ಸ್ಟೇಟ್ಮೆಂಟ್ ಬರುತ್ತೆ. ಬಟ್ ಮೈಕಲ್ ಅವರ ಬಾಯಲ್ಲಿ ಮಿಸ್ ಆಗ್ಬಿಟ್ಟು ಒಂದೇ ಒಂದು ವರ್ಡ್ ಕೂಡ ಬಂದಿಲ್ಲ, ಒಂದು ವರ್ಡ್ ಮತ್ತು ಒಂದು ಸ್ಟೇಟ್ಮೆಂಟ್ ಡಿಫ್ರೆನ್ಸ್ ಇದೆ ಅಲ್ಲಿ. ಸೊ ಆ ರೀತಿಯಾಗಿ ಕೇಳ್ತಾರೆ. ಅದರಲ್ಲಿ ಇಶಾನಿ ಅವ್ರು ಹೇಳೋದು ಏನಂತಂದರೆ, ಸರ್ ನೋಡಿ ಸರ್, ಅಂದರೆ ಏನದು, ನಾನು ಹುಟ್ಟಿದ್ದು ಬಂದು ಮೈಸೂರಲ್ಲಿ, ಬಟ್ ನಾನು ಬೆಳೆದಿದ್ದು ಬಂದು ಏನೋ ಯಾವುದಪ್ಪ ಅದು ಲಾಸ್ ಏಂಜಲಸಲ್ಲಿ ನಾನು ಬೆಳೆದಿರೋದು. ಅದರಿಂದ ನನಗೆ ಅಷ್ಟೊಂದು ಕನ್ನಡಕ್ಕೆ ಟಚ್ಚೇ ಇಲ್ಲ ನನಗೆ. ಅಂದರೆ ನಾನು ಬ್ಯಾಂಗ್ಳೂರು ಬಂದಮೇಲೆ ಬಿಗ್ ಬಾಸಿಗೆ ಬಂದಮೇಲೆ ಕನ್ನಡ ಮಾತಾಡ್ತಾ ಇರೋದು ಮತ್ತು ಕನ್ನಡ ಕೇಳ್ತಾ ಇರೋದು ಅಂತ ರಿಪ್ಲೈ ಕೊಡ್ತಾರೆ. ಬಟ್ ಅದೇ ರೀತಿಯಾಗಿ ಮೈಕಲ್ ಅವರು ಏನಕ್ಕೆ ಅಷ್ಟೊಂದು ಚೆನ್ನಾಗಿ ಕನ್ನಡ ಮಾತಾಡ್ತಾ ಇದ್ದಾರೆ ಅಂತಂದರೆ, ಮೈಕಲ್ ಹುಟ್ಟಿದ್ದು ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರಲ್ಲೇ. ಸೊ ಬಿಗ್ ಬಾಸಿಗೆ ಬಂದಮೇಲೆ ಕೂಡ ಕನ್ನಡ ಜಾಸ್ತಿ ಮಾತಾಡ್ದವನು, ಅದಕ್ಕೋಸ್ಕರ ಅವನಿಗೆ ಚೆನ್ನಾಗಿದೆ ಅಂತ ಹೇಳ್ತಾರೆ. ಪ್ಲಸ್ ಎಷ್ಟು ಜನಗಳಿಗೆ ಸರಿ ಅನ್ಸುತ್ತೆ ಇವ್ರು ಕೊಡ್ತಾ ಇರೋಂಥ ರೀಸನ್ಸ್? ಇವಾಗ ನನಗಂತೂ 100% ರಾಂಗ್ ಅನ್ನಿಸ್ತು. ಅಂದರೆ ಇವಾಗಲೂ ಕೂಡ ಅವ್ರಿಗೆ ಇನ್ನೂ ಬುದ್ಧಿ ಬಂದಿಲ್ಲ, ಇವಾಗಲೂ ಕೂಡ ಅದ್ರ ಗೈಸ್. ಅದಾದಮೇಲೆ ಇನ್ನೂ ಒಂದು ಮಾತು ಕೂಡ ಕೇಳ್ತಾರೆ ಅವ್ರಿಗೆ, ಅಂತ ಕೇಳ್ತಾರೆ. ಅವಳು ಹೇಳೋದು, ನನಗೆ ಆ್ಯಟಿಟ್ಯೂಡ್ ಇಲ್ಲ ಸರ್, ಆ್ಯರೋಗನ್ಸ್ ಇಲ್ಲ ಸರ್, ನಾನು ತುಂಬ ಅಂದರೆ ತುಂಬ ಸಿಂಪಲ್ ಥಿಂಗ್ಸ್ನ ಇಷ್ಟಪಡ್ತೀನಿ, ನಾನು ಸೊ ತುಂಬ ಸಿಂಪಲಾಗಿ ಇರೋಕ್ಕೂ ಕೂಡ ಇಷ್ಟಪಡ್ತೇನೆ ಅಂತ ಹೇಳ್ತಾರೆ. ಗೈಸ್, ಇಶಾನಿ ಅವ್ರಿಗೆ ಆ್ಯಟಿಟ್ಯೂಡ್ ಇಲ್ಲ ಅಂತ ಅನ್ಸುತ್ತಾ ನಿಮಗೆ? 100%, 100ಗೆ 200% ಆ್ಯಟಿಟ್ಯೂಡ್ ಇದೆ ಅವ್ರಿಗೆ. ಇನ್ಫ್ಯಾಕ್ಟ್ ಅವರಿಗೆ ತುಕಾಲಿ ಜೊತೆ ಕೂಡ ಒನ್ ಟೈಮ್ ಜಗಳ ಆಗುತ್ತೆ, ನಿಮ್ಗೆ ಗೊತ್ತಿರ್ಬೋದು. ಸ್ಟಾರ್ಟಿಂಗ್ ವೀಕ್ಸಲ್ಲಿ ಯಾರು ಇವರು ವಿನಯ್, ಕಾರ್ತಿಕ್ ಮತ್ತು ರಕ್ಷಕ್ ಬುಲೆಟ್ ಅವರು ಅದೊಂದು ಕೈ ಹಿಡ್ಕೊಂಡು ನಿಂತ್ಕೊಳ್ಳೋ ಟಾಸ್ಕ್ ಇರುತ್ತಲ್ಲ, ಇವ್ರು ನೀರಲ್ಲಿ ಹಚ್ತಾ ಇರ್ತಾರೆ. ಆ ಟೈಮಲ್ಲಿ ತುಕಾಲಿ ಅವ್ರ ಪರವಾಗಿ ರಕ್ಷಕ್ ಬುಲೆಟ್ ಆಡ್ತಾ ಇರ್ತಾರೆ. ಆ ಟೈಮಲ್ಲಿ ಕೂಡ ಒಂದು ಜಗಳ ಆಗುತ್ತೆ. ಅಲ್ಲಿ ಗೊತ್ತಾಗುತ್ತೆ ನಿಮಗೆ ಎಷ್ಟೊಂದು ಆ್ಯಟಿಟ್ಯೂಡ್ ಇದೆ ಅಂತ. ಗೈಸ್, ಆ್ಯಟಿಟ್ಯೂಡ್ ಅಂತ ಏನು ಗೊತ್ತಾ, ಇವಾಗ ಅವ್ರು ಮಾತಾಡೋದು ಒಂದು ರೀತಿಯಲ್ಲೇ ಗೊತ್ತಾಗ್ಬಿಡುತ್ತೆ. ಇವಾಗ ಗೊತ್ತಾಗ್ಬಿಡುತ್ತೆ ಅವ್ರಿಗೆ. ಇವಾಗ ಏನಾದರೂ ಒಂದು ಸ್ವಲ್ಪ ಏನಾದರೂ ಕೋಪ ಬಂದರೆ ಅವ್ರು ಯಾವ ರೀತಿ ರಿಪ್ಲೈ ಕೊಡ್ತಾರಲ್ಲ ಇಶಾನಿ ಅವರು, ಅದರಲ್ಲೇ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ಆ್ಯಟಿಟ್ಯೂಡ್ ಇದೆ ಅಂತ. ಅದೇ ರೀತಿಯಾಗಿ ವಿನಯ್ ಕೂಡ ಸ್ವಲ್ಪ ಆ್ಯಟಿಟ್ಯೂಡ್ ಇದೆ, ಬಟ್ ವಿನಯ್ ಅವರು ಅದನ್ನ ಪಾಸಿಟಿವ್ ವೇಯಲ್ಲಿ ರಿಪ್ಲೈ ಮಾಡ್ತಾರೆ. ಅಂದರೆ ಜಗಳಗಳಾಗೇ ಆಗುತ್ತೆ, ಅಗ್ರೆಸಿವ್ ಆಗಿ ಆಗೇ ಆಗುತ್ತೆ, ಒಂದು ಮಾತು ಹೆಚ್ಚು ಕಡಿಮೆ ಆಗುತ್ತೆ. ಬಟ್ ನೀವು ಕ್ಲಿಯರಾಗಿ ನೋಡಿದ್ರೆ ವಿನಯ್ ಕೊಡುವಂಥ ರಿಪ್ಲೈಯಲ್ಲಿ, ಇಶಾನಿ ಕೊಡುವಂಥ ರಿಪ್ಲೈಯಲ್ಲಿ, ಸಂಗೀತ ಅವ್ರು ಕೂಡ ಕೊಡುವಂಥ ರಿಪ್ಲೈಯಲ್ಲಿ, ಕಾರ್ತಿಕ್ ಕೊಡೋ ರಿಪ್ಲೈಯಲ್ಲಿ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಯಾರಿಗೆ ಆ್ಯಟಿಟ್ಯೂಡ್ ಇದೆ ಏನಂತ ಅಂದ್ಬಿಟ್ಟು. ಅಲ್ಲಿ ಹೇಳೋದು ಕ್ಲೆವರಾಗಿ, ಸರ್ ನನಗೆ ಯಾವುದು ಕೂಡ ಆ್ಯಟಿಟ್ಯೂಡ್ ಇಲ್ಲ ಸರ್, ನಾನು ತುಂಬ ಸಿಂಪಲಾಗಿರೋಕೆ ಇಷ್ಟಪಡ್ತೇನೆ ಅಂತ. ಅಲ್ಲ ಗುರು, ಆ್ಯಟಿಟ್ಯೂಡ್ ಇಲ್ಲ ಅಂದಿದ್ದರೆ ಈ ರೀತಿಯಾಗಿ ಮಾತುಗಳು ಬರ್ತಾ ಅನ್ನೋದಿಲ್ಲ. ಪ್ಲಸ್ ಇನ್ನೂ ಒಂದು ಅಂದರೆ ಇವಾಗ ಬಿಗ್ ಬಾಸ್ ಮನೆಗೆ ಹೋಗಬೇಕು ಅಂದರೂ ಕೂಡ ತುಂಬ ಜನಗಳಿಗೆ ಆ ಒಂದು ಅವಕಾಶ ಸಿಗಲ್ಲ. ಅಂದರೆ ಅಷ್ಟೊಂದು ದೊಡ್ಡ ವೇದಿಕೆ ಅದು ಅಂತ, ಅಂದರೆ ಆ ರೀತಿ ಸಿಕ್ಕಿರೋಂಥ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಹೋಗ್ಬಿಟ್ಟು ಇವಳು ಕಕ್ಕ ಅಂತ ಯೂಸ್ ಮಾಡೋಂಥ ವರ್ಡ್ ಏನಿದೆ ಎಷ್ಟು ಕೆಟ್ಟದಾಗಿದೆ ಅದು. ಅವಳ ಲೈಫ್ನ ಅವಳು ಹಾಳು ಮಾಡ್ಕೋತಾಳೆ ಅಂದರೆ ಗೈಸ್, ಇನ್ನು ಮುಂದಿರೋಂಥ ಅವಳ ಒಂದು ಯೂಟ್ಯೂಬ್ ಲೈಫ್ನ ಅಂತ ನೀವು ನೋಡಿರ್ಬೋದು. ಅದೊಂದು ರೀಸೆಂಟ್ ಹಾಕಿರೋ ಪೋಸ್ಟ್ಗೆ ಗೈಸ್ ಲೈಕ್ಸ್ ಬಂದು ಎಷ್ಟೋ 3,000 ಲೈಕ್ಸ್ ಬಂದಿದೆ, 3,000 ಅಥವಾ ಎಷ್ಟೋ 4,000 ಲೈಕ್ಸ್ ಬಂದಿದೆ. ಕಮೆಂಟ್ ಬಂದು 1,20,000 ಗೈಸ್. ಅದಕ್ಕೆ ಆದರೆ ತುಂಬ ಜನಗಳು ಹೇಳ್ತಾ ಇದ್ದರು ಆ ಒಂದು 1,20,000 ಕಮೆಂಟ್ಸ್ ಏನು ಬಂದಿದೆ, ಆ ಕಮೆಂಟ್ಸ್ ಏನಾದರೂ ಇವಾಗ ಕರ್ನಾಟಕದಲ್ಲಿ ಅಂದರೆ ಕರ್ನಾಟಕದಲ್ಲಿ ರೇಪ್ ಆದಾಗಾಯಿತು, ಕೆಟ್ಟದಾಗ ಆದಾಗ ಅಷ್ಟೊಂದು ಜನಗಳು ವಾಯ್ಸ್ ರೈಸ್ ಮಾಡಿದರೆ ಅದು ತುಂಬ ಹೆಲ್ಪ್ ಆಗ್ತಾಯಿತ್ತು. ಬಟ್ ಬಿಗ್ ಬಾಸಿಗೆ ಯಾಕೆ ಮಾಡ್ತಾ ಇದ್ದಾರೆ ಅಂತ ಗೈಸ್, ಅದು ಕೂಡ ಒಂದು ರೀತಿಯಲ್ಲಿ ಸರಿಯಾಗೇ ಇದೆ. ಯಾಕಂದರೆ ಇವಾಗ ನೀವು ನೋಡಿರ್ಬೋದು ಯಾವುದಪ್ಪ ಅದು ಸೌಜನ್ಯ ಒಂದು ಕೇಸ್ ಆಯಿತು, ಅದರಲ್ಲೂ ಕೂಡ ಇಷ್ಟೊಂದು ಜನಗಳು ವಾಯ್ಸ್ ರೈಸ್ ಮಾಡಬೇಕಿತ್ತು. ಆ ಒಂದು 1,20,000 ಕಮೆಂಟ್ಸ್ಗಳು ಏನು ಹಾಕಿದ್ರೆ ಮಾಡ್ಕೋತೀನಿ ಅಂತಂದರೆ ನೀವು ಬಿಗ್ ಬಾಸಾಗೆ ನಿಮ್ಮ ಬಿಗ್ ಬಾಸ್ ಇಷ್ಟ ಇದೆ, ಸೊ ಬಿಗ್ ಬಾಸ್ ಬಗ್ಗೆ ಕೂಡ ವಾಯ್ಸ್ ರೇಸ್ ಮಾಡ್ತಾ ಇದ್ದೀರಾ, ಅಂದರೆ ಪ್ರತಾಪ್ ಅವ್ರಿಗೋಸ್ಕರ ವಾಯ್ಸ್ ರೇಸ್ ಮಾಡಿದರೆ ಅದು ತಪ್ಪು ಅಂತ ಹೇಳ್ತಾ ಇಲ್ಲ. ಬಟ್ ಇದೇ ರೀತಿಯಾಗಿ ಇವಾಗ ಕರ್ನಾಟಕದಲ್ಲಿ ಏನಾದರೂ ಸ್ವಲ್ಪ ತಪ್ಪು ವಿಷಯಗಳಾದರೆ ಅದಕ್ಕೂ ಕೂಡ ನಿಮ್ಮ ವಾಯ್ಸ್ನ ರೈಸ್ ಮಾಡಿ ಅಂತ ನಾನು ಕೂಡ ನಿಮ್ಮ ಹತ್ರ ಕೇಳ್ಕೋತೇನೆ. ಅಂದರೆ ನೀವು ಪ್ರತಾಪ್ ಅವ್ರ ಬಗ್ಗೆ ನೀವು ಪ್ರೀತಿ ತೋರಿಸ್ಬಿಟ್ಟು ಅಲ್ಲಿ ಕಮೆಂಟ್ ಹಾಕಿರೋದ್ರಲ್ಲಿ ಏನೂ ಕೂಡ ತಪ್ಪಿಲ್ಲ. ಬಟ್ ಅದೇ ರೀತಿಯಾಗಿ ಇವಾಗ ಬೇರೆ ಯಾರಿಗಾದರೂ ಕೂಡ ಅಂದರೆ ಕರ್ನಾಟಕ ಅದೇ ರೇಪ್ಗಳ ಕೇಸ್ ಆಯಿತು ಅಥವಾ ಕಿಡ್ನ್ಯಾಪ್ ಆಯಿತು, ಏನೇ ಆದರೂ ಕೂಡ ನಿಮ್ಮ ಅಂದರೆ ಅವಾಗಲೂ ಕೂಡ ನಿಮ್ಮೊಂದು ವಾಯ್ಸ್ನ ರೈಸ್ ಮಾಡಿ. ಸೊ ಅದು ಕೂಡ ನಾನು ಕೇಳ್ಕೋತೇನೆ ನಿಮ್ಮ ಹತ್ರ. ಪ್ಲಸ್ ಇದಾದಮೇಲೆ ಅಂದರೆ ಅಲ್ಲಿ ಇನ್ನೊಂದು ಕೂಡ ಕೇಳ್ತಾರೆ ಅವರು, ಅಂದರೆ ನಿಮಗೂ ಮೈಕಲ್ ಅವ್ರಿಗೂ ಡಿಫ್ರೆನ್ಸ್ ಏನಿದೆ ಅಂತ ಕೇಳಿದಾಗ ಏನು ಡಿಫ್ರೆನ್ಸ್ ಇಲ್ಲ, ನಾನು ಮೈಕಲ್ ಇಬ್ಬರು ಒಂದೇ ಥರ ಇದು, ಇಬ್ಬರು ಕೂಡ ಕನ್ನಡ ಬರ್ತಾ ಇದ್ದಿಲ್ಲ, ಇಬ್ಬರು ಕೂಡ ಕನ್ನಡ ಕಲಿತಾ ಇದ್ದೇವೆ ಅಂತ ಹೇಳ್ತಾರೆ. ಸರಿ ಅನಿಸುತ್ತೆ ನಿಮಗೆ? ಮೈಕಲ್ ಅವರಿಗೆ ಮಣ್ಣಿನ ಮಗ ಅಂತ ಹೆಸರೇ ಕೊಟ್ಟಿದ್ದಾರೆ, ಇಶಾನಿಗೆ ಥೂ ಕೆಟ್ಟ ಕೆಟ್ಟದಾಗೆ ಬರುತ್ತೆ ಎಲ್ಲರೂ ಬಾಯಲ್ಲೂ ಕೂಡ, ಅಷ್ಟೊಂದು ಕೆಟ್ಟೋಗ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು ಇವಾಗ ಅವರು. ಅದೇ ಗೈಸ್, ಕಿಚ್ಚ ಸುದೀಪ್ ಅವರು ಬೈದಿರೋದನ್ನ ಫುಲ್ ಅಳ್ತಾ ಅಳ್ತಾನೆ ತೊಗೋತಾವ್ರು, ಮತ್ತು ಅದರಲ್ಲೂ ಕೂಡ ರಿಪ್ಲೈ ಮಾಡ್ತಾರೆ. ಅಂದರೆ ಏನದು, ನಾನು ಇಷ್ಟೊಂದು ಟ್ರಾಲ್ ಯಾಕೆ ಆಗ್ತಾ ಇದ್ದೀನಿ ಅಂತಲೇ ಗೊತ್ತಾಗ್ತಿಲ್ಲ ನನಗೆ ಅಂತ ಇಶಾನಿ ಅವರು ರಿಪ್ಲೈ ಕೊಡ್ತಾರೆ. ಎಸ್, ನಿಮ್ಗೆ ಗೊತ್ತಿದೆ ಇಶಾನಿ ಅವ್ರು ಯಾಕೆ ರಿಪ್ಲೈ ಅಂದರೆ ಯಾಕೆ ಇಷ್ಟೊಂದು ಟ್ರಾಲ್ ಆಗ್ತಾಯಿದ್ದಾರೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಶಾನಿ ಅವ್ರು ಯಾಕೆ ಟ್ರಾಲ್ ಆಗ್ತಾ ಇದ್ದಾರೆ ಅಂತಂದರೆ, ಅವ್ರಿಗೆ ಅವ್ರ ತಲೆಯಲ್ಲಿ ಎಲ್ಲ ಕ್ಲಿಯರಾಗೇ ಇರುತ್ತೆ, ಕನ್ನಡ ಬರಲ್ಲ ಅದಂದರೆ ಇವಾಗ ಕಲಿತಾ ಇದ್ದರೆ ಅದು ಒಂದು ಒಳ್ಳೆಯ ವಿಷಯ, ಅಂದರೆ ಅದ್ರ ಬಗ್ಗೆ ಬೇರೆ ಮಾತುಗಳಿಲ್ಲ ನಮಗೆ.
ಬಟ್ ಕಲಿಯುವಾಗ ಅಂದರೆ ಸ್ವಲ್ಪ ಕ್ಲಿಯರಾಗಿ ಸ್ವಲ್ಪ ಕ್ಲೀನಾಗಿ ಕಲಿತ್ರೆ ಚೆನ್ನಾಗಿರುತ್ತೆ. ನಿಮ್ಗೆ ನೋಡಿರ್ಬೋದು, ಅವ್ರಿಗೇನಾದರೂ ಕೋಪ ಬಂದರೆ, ಅಂದರೆ ಅವ್ರೇನು ಸಿಟ್ಟಲ್ಲಿದ್ದರೆ ಅವ್ರ ಬಾಯಲ್ಲಿ ಒಂದೇ ಒಂದು ಕನ್ನಡ ವರ್ಡ್ ಕೂಡ ಬರ್ತಾಯಿದ್ದಿಲ್ಲ. ಬಿಗ್ ಬಾಸ್ ಮನೇಲಿದ್ದಾಗ ಬರೀ ಇಂಗ್ಲೀಷಲ್ಲೇ ಬೈಯೋಕೆ ಸ್ಟಾರ್ಟ್ ಮಾಡ್ತಾಯಿದ್ರು. ಏನು ಇನ್ಫ್ಯಾಕ್ಟ್ ಏನು ಗೊತ್ತಾಗ ಅಂದರೆ ನಮಗೆ ತುಂಬ ಖುಷಿಯಾದಾಗ ಮತ್ತು ನಮಗೆ ತುಂಬ ಸಿಟ್ಟು ಬಂದಾಗ ನಾವು ಕನ್ನಡ ಮಾತಾಡೋಕ್ಕೆ ಟ್ರೈ ಮಾಡಬೇಕು. ಆವಾಗಲೇ ನಮ್ಗೆ ಎಷ್ಟು ಕನ್ನಡ ಬರುತ್ತೆ ಅಂತ ಗೊತ್ತಾಗೋದು. ಅಂದರೆ ಇವಾಗ ಕನ್ನಡ ಬರೋರು ಹೇಳ್ತಾ ಇಲ್ಲ ನಾನು, ಇವಾಗ ಕನ್ನಡ ಯಾರು ಕಲಿತಾ ಇರ್ತಾರೆ ಅವ್ರಿಗೆ ಹೇಳ್ತಾ ಇದ್ದೀನಿ. ಅಂದರೆ ನಿಮಗೆ ತುಂಬ ಖುಷಿಯಾದಾಗ ಕನ್ನಡ ಯೂಸ್ ಮಾಡಿ. ಅದೇ ರೀತಿಯಾಗಿ ನಿಮಗೆ ತುಂಬ ಕೋಪ ಬಂದಾಗಲೂ ಕೂಡ ಕನ್ನಡ ವರ್ಡ್ಸ್ನ ಯೂಸ್ ಮಾಡೋಕ್ಕೆ ಟ್ರೈ ಮಾಡಿ. ಅಂದರೆ ನಿಮ್ಗೆ ಕನ್ನಡ ಎಷ್ಟು ಬರುತ್ತೆ ಅಂತ ನಿಮಗೆ ಆವಾಗಲೇ ಸ್ಪಾಟಲ್ಲೇ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ಬರುತ್ತೆ ಅಂತ. ಸೊ ಇಶಾನಿ ಅವರು ಡೆಫಿನೆಟ್ಲಿ ಮಾಡಿದ ತಪ್ಪುದು. ಸೊ ಪ್ರತಾಪ್ ಅವರ ಅಂದರೆ ಪ್ರತಾಪ್ ಅವ್ರು ಈಚೆ ಬಂದಮೇಲೆ ಅವರು ಕ್ಷಮೆ ಕೇಳಿದ್ರು ಕೇಳ್ಬೋದು, ಹೇಳೋಕ್ಕೆ ಬರೋಲ್ಲ. ಬಟ್ ಕೇಳಲ್ಲ ಅನ್ಕೋತೀನಿ, ಯಾಕಂದರೆ ಆ್ಯಟಿಟ್ಯೂಡ್ ಗರ್ಲಿ ಆ್ಯಟಿಟ್ಯೂಡ್ ಸಖತ್ತಾಗಿದೆ ಅವರಿಗೆ. ಏನೋ ಗುರು, ಒಂದು ಒಳ್ಳೆ ರೀತಿಯಾದ ಪ್ಲ್ಯಾಟ್ಫಾರ್ಮ್ ಸಿಕ್ಕಿತ್ತು. ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಅವ್ರು ಹುಟ್ಟಿರೋದೆಲ್ಲ ಲಾಸ್ ಏಂಜಲಸಲ್ಲಿ, ಬಟ್ ಆದರೂ ಕೂಡ ಅವರ ಸ್ವಂತ ಊರು ಬಂದು ಮೈಸೂರವರು, ಅವರ ಅಪ್ಪ ಅಮ್ಮ ಕೂಡ ಮೈಸೂರವರಂತೆ. ಒಂದು ಒಳ್ಳೆ ರೀತಿಯಾಗಿ ಯೂಸ್ ಮಾಡಿಕೊಂಡು ಒಂದು ಒಳ್ಳೆ ರೀತಿಯಾದಂಥ ಒಂದು ಫ್ಯಾನ್ ಬೇಸ್ ತೊಗೊಂಡು ಹೋಗಿದ್ರೆ ಇನ್ನು ಮುಂದೆ ಇರೋಂಥ ಅವರ ಒಂದು ಮ್ಯೂಸಿಕ್ ಕರಿಯರ್ ಕೂಡ ಹೆಲ್ಪ್ ಆಗ್ತಾಯಿತ್ತು. ಬೆಸ್ಟ್ ಎಕ್ಸಾಂಪಲ್ ಚಂದನ್ ಶೆಟ್ಟಿ ಅವ್ರ ಗುರು. ಅಂದರೆ ಚಂದನ್ ಶೆಟ್ಟಿ ಅವರಿಗೆ ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆನೇ ಫ್ಯಾನ್ ಫಾಲೋವಿಂಗ್ ಇತ್ತು. ಫಿನಾಲೆ ನಡೀತಾ ಇರುವಾಗಲೇ ಕಿಚ್ಚ ಸುದೀಪ್ ಅವರು ಒಂದು ಹೇಳ್ತಾರೆ ಅವರಿಗೆ, ಚಂದನ್ ಶೆಟ್ಟಿ ಬಗ್ಗೆ ಒಂದು ಹಾಡು ಬರಿ ಅಂತ. 5 ನಿಮಿಷದಲ್ಲಿ ಸಾಂಗ್ ಬರೀತಾರೆ ಗೈಸ್. ಆವಾಗಲೇ ಗೊತ್ತಾಗಿದೆ ಎಷ್ಟು ಟ್ಯಾಲೆಂಟ್ ಇದೆ ಚಂದನ್ ಶೆಟ್ಟಿ ಅವರಿಗೆ ಅಂತ. ಬಿಗ್ ಬಾಸ್ ಮುಗಿದ ಮೇಲೆ ಕೂಡ ಸಖತ್ತಾಗಿ ಯೂಸ್ ಮಾಡ್ಕೊಂಡ್ರು, ಅವರ ಒಂದು ಫ್ಯಾನ್ ಫಾಲೋಯಿಂಗ್ನು ಕೂಡ ಗ್ರೋ ಮಾಡ್ಕೊಂಡ್ರು. ಅದಾದಮೇಲೆ ವ್ಯೂಸ್ ಕೂಡ ಚೆನ್ನಾಗಿ ಬರ್ತಾಯಿತ್ತು. ಸಖತ್ತಾಗಿ ಸೆಟಲ್ ಆಗಿದ್ದಾರೆ ಲೈಫಲ್ಲಿ, ಅಂದರೆ ಒಂದು ಮ್ಯೂಸಿಕ್ ಇಂಡಸ್ಟ್ರಿ ಅಂತ ಬಂದಾಗ. ಬಟ್ ಇಶಾನಿ ಅವರು ಕೂಡ ಆ ರೀತಿ ಯೂಸ್ ಮಾಡ್ಕೋಬೋದಿತ್ತು. ಬಟ್ ಅವರು ಅದೇ ಪ್ರತಾಪ್ ಅವ್ರ ಕಕ್ಕ ಅಲ್ಲ ಅಲ್ಲಿ, ಇಶಾನಿ ಅವರೇ ಕಕ್ಕ. ಇನ್ಫ್ಯಾಕ್ಟ್ ಇಶಾನಿ ಅವ್ರು ಯಾವಾಗ ಹೋಗ್ಬಿಟ್ಟು ಪ್ರತಾಪ್ ಅವರ ಕಕ್ಕ ನೋಡಿದ್ರು ಅಲ್ಲಿ ಅದು ಕೂಡ ಗೊತ್ತಿಲ್ಲ ನಮಗೆ. ಇದೇ ಸೇಮ್ ವರ್ಡ್ಸ್ನ ಕಿಚ್ಚ ಸುದೀಪ್ ಅವರು ಕೂಡ ಯೂಸ್ ಮಾಡ್ತಾರೆ ಅಂದರೆ ನಿನ್ನೆ ಒಂದು ಸ್ಯಾಟರ್ಡೆ ಎಪಿಸೋಡಲ್ಲಿ. ಪ್ಲಸ್ ನಿಮ್ಮ ಪ್ರಕಾರ ಏನು ಅನಿಸುತ್ತೆ, ಇಶಾನಿ ಅವರ ಮಾತು ಸರಿನಾ ತಪ್ಪಾ? ಇನ್ಫ್ಯಾಕ್ಟ್ ನಮ್ಮ ಕಿಚ್ಚ ಸುದೀಪ್ ಅವ್ರು ಕೊಟ್ಟಂಥ ರಿಪ್ಲೈ ಇಶಾನಿ ಮತ್ತು ರಕ್ಷಕ್ ಬುಲೆಟ್ ಅವರಿಗೆ ಅದು ನಮ್ಗೆ ಇಷ್ಟ ಆಯ್ತಾ ಇಲ್ವಾ, ಅಥವಾ ಇನ್ನೂ ಏನಾದರೂ ಕಿಚ್ಚ ಸುದೀಪ್ ಅವರು ಬೈಬೇಕಿತ್ತು ಅವ್ರಿಗೆ, ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ಸರಿಯಾಗಿದೆ ಹೇಳಿದ್ನಲ್ಲ ಗೈಸ್, ಕಾಗೆ ಕಕ್ಕನ ಶಾಲಲ್ಲಿ ಸುತ್ತಕೊಂಡು ಇಶಾನವ್ರ ಮುಖಕ್ಕೆ ಮತ್ತು ರಕ್ಷಕರ ಬುಲೆಟ್ ಅವ್ರ ಮುಖಕ್ಕೆ ಹೊಡೆದ್ರು ಅಂತ ಹೇಳ್ತೀನಿ.